ನಾವೆಲ್ಲರೂ ಧರ್ಮಸ್ಥಳದ ಬಗ್ಗೆ, ಮಂಜುನಾಥ ಸ್ವಾಮಿಯ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಧರ್ಮಶ್ರದ್ಧೆ ಇರೋರೇ ಇಲ್ಲಿ ಬಂದಿದ್ದೇವೆ. ಯಾಕೆ ಇಷ್ಟೆಲ್ಲ ಪಿತೂರಿನ ಮಾಡಿದರು? ಏನಿರ್ಬೋದು ಅದರ ಹಿನ್ನೆಲೆ? ಅನುಭವಗಳ ಆಧಾರದಲ್ಲಿ ಐತಿಹಾಸಿಕವಾಗಿ ಯಾರ್ಯಾರು ಈ ಥರದ ವಿಷಯಗಳನ್ನು ಬಳಸ್ಕೊಳ್ತಾ ಬಂದಿದ್ದಾರೆ ಅನ್ನೋದನ್ನು ಅವಲೋಕನ ಮಾಡಿದಾಗ ನನಗನ್ಸುತ್ತೆ ಇದರಲ್ಲಿ ಹಲವು ಮುಖಗಳಿದ್ದಾವೆ. ಶ್ರದ್ಧಾಭಂಗ ಆದರೆ ಯಾರಿಗೆ ಲಾಭ ಆಗತ್ತೆ? ಅವರೆಲ್ಲರೂ ಇದ್ರ ಜೊತೆಗೆ ಸೇರಿದ್ದಾರೆ. ಕೆಲವರು ಲಾಭ ಆಗಲ್ಲ, ಆದರೆ ವಿಕೃತ ಆನಂದ ಸಿಗತ್ತೆ. ಈ ಮನೆ ಹಾಳ್ರು ಅಂತ ಹೇಳ್ತೀವಲ್ಲ, ಇವರು ಊರು ಹಾಳ್ರು, ಶ್ರದ್ಧೆನ ಹಾಳು ಮಾಡೋರು, ಅವ್ರಿಗೇನು ಲಾಭ ಆಗಲ್ಲ, ಆದರೂ ಒಂದು ರೀತಿಯ ವಿಕೃತಿಯನ್ನು ಅನುಭವಿಸ್ತಾರೆ. ಆ ಥರದವರು ಸೇರ್ಕೊಂಡಿದ್ದಾರೆ. ಇದರಲ್ಲಿ ಎರಡು ಮುಖ ಇದೆ. ಒಂದು ಸೌಜನ್ಯ ಪ್ರಕರಣ, ಅದು ಯಾರಿಗೂ ಆಗಬಾರ್ದು, ಅದಕ್ಕೆ ನ್ಯಾಯ ಸಿಗಲೇಬೇಕು. ನಾವೆಲ್ಲರೂ ಅದ್ರ ಸೌಜನ್ಯ ಹತ್ಯೆ ವಿರುದ್ಧ ಧ್ವನಿ ಎತ್ತಿದ್ದೇವೆ, ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆ ಆಗಲಿ ಅಂತ ಆಗ್ರಹಿಸಿದ್ದೇವೆ. ಆದರೆ ಸೌಜನ್ಯ ಹತ್ಯೆಯ ನೆಪದಲ್ಲಿ ಧರ್ಮಶ್ರದ್ಧೆಯನ್ನು ಹಾಳು ಮಾಡ್ತಕ್ಕಂಥ, ಆಧಾರವಿಲ್ಲದೆ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ತೇಜೋವಧೆ ಮಾಡ್ತಕ್ಕಂಥ, ಇದ್ರ ಹುನ್ನಾರ ಏನು, ಇದ್ರ ಹಿನ್ನೆಲೆ ಯಾಕಿರ್ಬೋದು? ಮೊಹಮ್ಮದ್ ಸಮೀರ್ ತರ್ದವರು ಅವರು ಸ್ನೇಹ ಹಿರೇಮಠ ಹತ್ಯೆ ಆದಾಗ ಅವರು ಯೂಟ್ಯೂಬ್ನಲ್ಲಿ ನೆರೆಟಿವ್ ಸೃಷ್ಟಿ ಮಾಡಲಿಲ್ಲ, ಲವ್ ಜಿಹಾದ್ ಬಗ್ಗೆ ಒಂದು ಶಬ್ದ ಮಾತಾಡಲಿಲ್ಲ. ಅವನು ಯಾರೋ ಮೌಲ್ವಿ ಮಸೀದಿ ಒಳಗೆ 6 ವರ್ಷದ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದು ಹೊರಗಡೆಗೆ ಸಾಕ್ಷಿ ಸಮೇತ ಹೊರಗೆ ಬಂದಾಗ ಅವನ ಯೂಟ್ಯೂಬ್ನಲ್ಲಿ ಆ ಹೆಣ್ಣುಮಗಳಿಗೆ ಒಂದು ಶಬ್ದ ಕನಿಕರದ ಮಾತು ಬರಲಿಲ್ಲ. ಮೌಲ್ವಿ ಬಗ್ಗೆ ಅವನು ಧ್ವನಿನೇ ಎತ್ತಲಿಲ್ಲ. ಸೌಮ್ಯ ಭಟ್ ಹತ್ಯೆ ಅವನದೇ ಮತದ ಅಶ್ರಫ್ ಮಾಡಿದಾಗ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅವನಿಗೆ ಅನಿಸ್ಲಿಲ್ಲ. ಸೌಜನ್ಯ ವಿಷಯಕ್ಕೆ ಯಾಕೆ ಧರ್ಮಸ್ಥಳವನ್ನು ತಳಕು ಹಾಕಿ ಮಾತಾಡ್ದ? ಇದನ್ನು ಕೂಡ ನಾವು ಅರ್ಥೈಸ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಇದು ಧರ್ಮ ಮತ್ತು ರಿಲಿಜನ್ಗಳ ನಡುವಿನ ಸಂಘರ್ಷ.
ಧರ್ಮ ಮತ್ತು ರಿಲಿಜನ್ ಒಂದೇ ಅಲ್ಲ. ಒಂದು ಮತ, ಒಬ್ಬ ಪ್ರವಾದಿ, ಒಂದು ಪುಸ್ತಕ, ಒಬ್ಬ ದೇವರು ಅನ್ನೋದು ರಿಲಿಜನ್ನು. ದೇವನೊಬ್ಬ ನಾಮ ಹಲವು ಅನ್ನೋದು ಧರ್ಮ. ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ದಯೆ ಇರಬೇಕು ಸಕಲ ಜೀವಾತ್ಮಗಳಿಗೂ ಅಂತ ಹೇಳೋದು ಧರ್ಮ. ಕೊಲ್ಲೋದನ್ನೇ ಕಾಯಕ ಮಾಡ್ಕೊಳ್ಳೋದು ಧರ್ಮ ಹೇಗಾಗತ್ತೆ? ಅದು ರಿಲಿಜನ್. ಅದು ರಿಲಿಜನ್ನು ಡಿಕ್ಟೇಟ್ ಮಾಡುತ್ತೆ, ಧರ್ಮ ಗೈಡ್ ಮಾಡುತ್ತೆ. ಧರ್ಮ ಪರಮಾರ್ಥಿಕ ಉನ್ನತಿಗೆ ಕಡೆಗೆ ತೆಗೆದುಕೊಂಡು ಹೋಗುವಂಥ ಮಾರ್ಗದರ್ಶನ ಮಾಡುತ್ತೆ. ರಿಲಿಜನ್ನು ನಾನು ನಂಬೇಕು, ನೀನು ನಂಬದೇ ಇದ್ದರೆ ನೀನು ಕಾಫಿರ್ ಅಂದ್ಬಿಡುತ್ತೆ. ಕಾಫಿರ್ನಿಗೆ ಬದುಕೋ ಹಕ್ಕಿದೆಯಾ ಅಂದರೆ ಹಕ್ಕಿಲ್ಲ. ನೀನು ನನ್ನನ್ನು ನಂಬದೇ ಇದ್ದರೆ ನಿನಗೆ ಹೆವನ್ ಇಲ್ಲ ಅನ್ನತ್ತೆ, ನೀನು ಎಲ್ಲಿಗೆ ಹೋಗ್ತೀಯಾ ಅನ್ನತ್ತೆ. ಅದು ರಿಲಿಜನ್ನು. ಧರ್ಮ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳುತ್ತೆ. ಯಾರು ಧರ್ಮದಲ್ಲಿ ನಮ್ಮ ಜಾತಿ ಮೇಲೆ, ನಮ್ಮ ಅಂತಸ್ತಿನ ಮೇಲೆ, ನಮ್ಮ ಅಧಿಕಾರದ ಮೇಲೆ, ನಮ್ಮ ಹಣದ ಮೇಲೆ ಸ್ವರ್ಗಕ್ಕೆ ಹೋಗೋಕ್ಕೆ ಅವಕಾಶ ಇಲ್ಲ. ಆದರೆ ರಿಲಿಜನ್ನು, ನೀನು ನನ್ನ ರಿಲಿಜನಲ್ಲಿ ಇದ್ದರೂ ಸಾಕು, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ನೀನು ಸ್ವರ್ಗಕ್ಕೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಧರ್ಮ ಮತ್ತು ರಿಲಿಜನ್ ನಡುವಿನ ಸಂಘರ್ಷ. ಧರ್ಮಸ್ಥಳನ ಯಾಕೆ ತಗೊಂಡ್ರು ಅಂದರೆ, ಯಾವುದು ಲಕ್ಷಾಂತರ ಕೋಟ್ಯಾಂತರ ಜನರ ಶ್ರದ್ಧೆಯ ಸ್ಥಾನವಾಗಿರುತ್ತೆ, ಆ ಶ್ರದ್ಧಾಭಂಗ ಮಾಡಿದ್ರೆ ಅದು ಮರ್ಮಾಘಾತ ಮಾಡ್ದಂಗೆ ಆಗತ್ತೆ. ಆ ಮರ್ಮಾಘಾತ ಮಾಡಬೇಕು ಅಂತಲೇ ಅವರು ಶಬರಿಮಲೆನ ಎತ್ಕೊಂಡ್ರು. ಮರ್ಮಾಘಾತ ಮಾಡಬೇಕು ಅಂತಲೇ ತಿರುಪತಿಯಲ್ಲಿ ವಿವಾದವನ್ನು ಸೃಷ್ಟಿ ಮಾಡಿದ್ರು. ಮರ್ಮಾಘಾತ ಮಾಡಬೇಕು ಅಂತಲೇ ಧರ್ಮಸ್ಥಳವನ್ನು ಕೈಗೆತ್ಕೊಂಡಿದ್ದಾರೆ. ಇದು ಸೌಜನ್ಯ ನ್ಯಾಯ ಕೊಡಿಸೋ ಹೋರಾಟ ಅಲ್ಲ, ಧರ್ಮಶ್ರದ್ಧೆಯನ್ನು ನಾಶ ಮಾಡಬೇಕು ಅಂತಕ್ಕಂಥ ಸನಾತನ ಧರ್ಮವನ್ನು ಎರಾಡಿಕೇಟ್ ಮಾಡಬೇಕು ಅಂತ ಹೇಳುವವರ ಹುನ್ನಾರ ಇದೆ ಇದರಲ್ಲಿ. ಲಾಭ ಯಾರಿಗಾಗತ್ತೆ? ಶ್ರದ್ಧಾ ಭಂಗ ಆದರೆ, ಈಗ ನೋಡಿ, ಧರ್ಮಸ್ಥಳ ಶ್ರದ್ಧೆ ಜೊತೆಗೆ ಜೋಡಿಸ್ಕೊಂಡಿದೆ. ನಾವು ಸಣ್ಣ ಹುಡುಗರಿದ್ದಾಗ ಒಂದು ಸಣ್ಣ ತಪ್ಪು ಮಾಡಿದ್ರೆ ನಮ್ಮಮ್ಮ ನಾಲ್ಕಾಣಿ ಪಾವಲಿ ಕೈಲಿ ಹಿಡಿಸಿ, ಕೈ ಮುಗಿಸಿ, ಮುಡುಪಿಗೆ ಕಟ್ಟಿಸಿ, ಮುಂದಿನ ಸರಿಗೆ ಇದನ್ನ ಮುಡುಪನ್ನು ತಗೊಂಡೋಗಿ ಧರ್ಮಸ್ಥಳಕ್ಕೆ ಹಾಕ್ತೀನಿ, ಇನ್ನು ಅಡ್ಬಿಳು, ಇನ್ನು ಯಾವತ್ತೂ ತಪ್ಪು ಮಾಡಲ್ಲ ಅಂತೇಳಿ ಅಂತ ಆ ಮುಡುಪು ಹಾಕಿಸಿ ಅಡ್ಬೀಳಿಸೋಳು ಅಮ್ಮ.
ಅಲ್ಲಿಂದ ಒಂದು ಶ್ರದ್ಧೆ ಜೋಡಿಸ್ಕೊಂಡು ಬರ್ತಿತ್ತು. ಈ ಥರ ಕೋಟ್ಯಾಂತರ ಜನರ ಶ್ರದ್ಧೆಯನ್ನು ಭಂಗ ಮಾಡಬೇಕು. ಶ್ರದ್ಧೆ ಇಲ್ಲದೆ ಇದ್ದರೆ 100, 200, 500 ಕಿಲೋಮೀಟರ್ಗಳ ಕಾಲ ನಡ್ಕೊಂಡು ಯಾಕೆ ಬರ್ತಾರೆ ಧರ್ಮಸ್ಥಳಕ್ಕೆ? ಯಾಕೆ ಹೋಗ್ತಾರೆ ತಿರುಪತಿಗೆ? ಯಾಕೆ ಹೋಗ್ತಾರೆ ಶಬರಿಮಲೆಗೆ? ಆ ಶ್ರದ್ಧೆಯ ಭಾಗನೇ ತಾನೇ ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋದು. ಆ ಶ್ರದ್ಧಾಭಂಗ ಮಾಡಬೇಕು ಅನ್ನುವಂಥ ಸಂಚಿದೆ. ನೇರವಾಗಿ ಯಾರಿಗೆ ಲಾಭ ಆಗುತ್ತೆ? ನೇರವಾಗಿ ಮತಾಂತರದ ಬೆಳೆಯನ್ನು ಬೆಳಿಬೇಕು ಅನ್ನೋರಿಗೆ ನೇರವಾಗಿ ಲಾಭ ಆಗುತ್ತೆ. ಒಮ್ಮೆ ಶ್ರದ್ಧಾಭಂಗ ಆದರೆ ಬೆಳೆ ನಷ್ಟ ಆಗಿ ಅಲ್ಲಿ ವ್ಯವಸಾಯ ಮಾಡೋದನ್ನು ಬಿಟ್ಟರೆ ಇನ್ಯಾವ್ದು ಬೆಳೆಯುತ್ತೆ? ಸ್ವಾಭಾವಿಕವಾಗಿ ಕಳೆ ಬೆಳೆಯುತ್ತೆ. ಮತಾಂತರದ ಕಳೆಯನ್ನು ಬೆಳೆಸಬೇಕು ಅನ್ನುವಂಥ ಅವರ ಕುಮ್ಮಕ್ಕೂ ಕೂಡ ಇದರೊಳಗಡೆ ಸೇರಿಕೊಂಡಿದೆ. ಹಾಗಾಗಿ ಇದು ತುಂಬ ಮೇಲ್ನೋಟಕ್ಕಿರುವಂಥ ಯಾವುದೋ ಒಂದು ಘಟನೆಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಈಗ SIT ತನಿಖೆ ಇಲ್ಲದೇ ಇದ್ದರೆ ಇನ್ಯಾವ ಬೇಕಾದ್ರೂ ತನಿಖೆ ಮಾಡಲಿ. ನನ್ನದೊಂದು ಆಗ್ರಹ ಇದೆ, ಹಾಲಿ ನ್ಯಾಯಾಧೀಶರ ಮಾರ್ಗದರ್ಶನ ನೇತೃತ್ವದಲ್ಲಿ SIT ತನಿಖೆ ನಡೀಬೇಕು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.